ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಕೆಲವೊಂದು ಆಹಾರಗಳನ್ನ ರಾತ್ರಿ ಅಪ್ಪಿ ತಪ್ಪಿಯೂ ತಿನ್ನಬಾರ್ದು. ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು, ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಬೋದು ಅಂತಾರೆ ತಜ್ಞರು. ಹಾಗಾದ್ರೆ ರಾತ್ರಿ ಯಾವ ಆಹಾರಗಳನ್ನ ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದು ಸಿಹಿ ಪದಾರ್ಥಗಳು. ಈ ಸಿಹಿ ಪದಾರ್ಥಗಳನ್ನ ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗಬೇಡಿ. ಇದು ಒಳ್ಳೆ ಹ್ಯಾಬಿಟ್ ಅಲ್ಲ. ಸಾಧ್ಯ ಆದ್ರೆ ರಾತ್ರಿ ಹೊತ್ತು ಸ್ವೀಟ್ ತಿನ್ನೋದನ್ನ ಸ್ಟಾಪ್ ಮಾಡಿ. ಯಾಕೆ ಅಂದ್ರೆ ರಾತ್ರಿ ಸ್ವೀಟ್ಸ್ ತಿಂದ್ರೆ ಸರಿಯಾಗಿ ನಿದ್ರೆ ಬರುವುದಿಲ್ಲ, ನಿದ್ರೆಗೆ ಭಂಗ ಆಗುತ್ತೆ. ಜೊತೆಗೆ ತಿಂದ ಆಹಾರಗಳು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಇದರಿಂದ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳ ಅಪಾಯ ಇರುತ್ತೆ. ಸೆಕೆಂಡ್ ಒನ್, ಮಟನ್ ಬಿರಿಯಾನಿ ಅಂದ್ರೆ ನಾನ್ ವೆಜ್ ಅಂತಾನೆ ಅನ್ಕೊಳ್ಳಿ. ಈ ಮಟನ್ ಬಿರಿಯಾನಿಯನ್ನ ಅಥವಾ ಮಟನ್ ಅನ್ನ ರಾತ್ರಿ ತಿನ್ನೋದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಆದಷ್ಟು ರಾತ್ರಿ 8 ಗಂಟೆಯ ನಂತರ ಇದನ್ನ ತಿನ್ನೋದಕ್ಕೆ ಹೋಗ್ಬಿಡಿ. ಯಾಕೆ ಅಂದ್ರೆ ನಾನ್ ವೆಜ್ ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲರಿ ಜೊತೆಗೆ ಕೊಲೆಸ್ಟ್ರಾಲ್ ಇರುತ್ತೆ. ಇದು ನಿಮ್ಮ ಆರೋಗ್ಯವನ್ನ ಕೆಡಿಸುತ್ತೆ. ಇದರಿಂದ ನಿಧಾನವಾಗಿ ಆರೋಗ್ಯದ ಸಮಸ್ಯೆಗಳು ಕಾಡಬಹುದು, ಎಚ್ಚರ ಅಂತಾರೆ ತಜ್ಞರು. ಕ್ಯಾಲರಿ ನಮ್ಮ ದೇಹಕ್ಕೆ ತುಂಬಾನೇ ಇಂಪಾರ್ಟೆಂಟ್, ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಸೇವನೆ ಮಾಡೋದು, ಅದರಲ್ಲೂ ರಾತ್ರಿ ಟೈಮ್ನಲ್ಲಿ ಒಳ್ಳೇದಲ್ಲ. ಇನ್ನು ಮಟನ್ ಬೇಗನೆ ಜೀರ್ಣ ಆಗೋದಿಲ್ಲ, ನಾನ್ ವೆಜ್ ಬೇಗನೆ ಜೀರ್ಣ ಆಗೋದಿಲ್ಲ. ಕೆಲವರು ರಾತ್ರಿ ಊಟ ಆದ ತಕ್ಷಣವೇ ಮಲಗ್ಬಿಡ್ತಾರೆ. ಮಲಗಿದ್ಮೇಲೆ ನಿಮ್ಮ ದೇಹಕ್ಕೆ ಯಾವುದೇ ಆಕ್ಟಿವಿಟಿ ಇರೋದಿಲ್ಲ. ಹೀಗಾಗಿ ಆದಷ್ಟು ರಾತ್ರಿ ನಾನ್ ವೆಜ್ ಅನ್ನ ಅತಿಯಾಗಿ ತಿನ್ನೋದಕ್ಕೆ ಹೋಗಬೇಡಿ, ತಪ್ಪಿಸಿ. ನೆಕ್ಸ್ಟ್ ಒನ್, ಮಸಾಲೆಯುಕ್ತ ಆಹಾರಗಳು. ವೀಕ್ಷಕರೇ, ಮಸಾಲೆಗಳಿಲ್ಲದೆ ಅಡುಗೆನೇ ಆಗೋದಿಲ್ಲ. ಮಸಾಲೆ ಪದಾರ್ಥ ಒಳ್ಳೇದೇ, ಆದ್ರೆ ಅತಿಯಾದ್ರೆ ಒಳ್ಳೇದಲ್ಲ. ಅದರಲ್ಲೂ ರಾತ್ರಿ ಹೊತ್ತು ಮಸಾಲಾ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಅಂದ್ರೆ ರಾತ್ರಿ ಅತಿಯಾಗಿ ಮಸಾಲೆ ಇರೋ ಆಹಾರಗಳನ್ನ ತಿಂದ್ರೆ ನಿಮ್ಮ ಆರೋಗ್ಯ ಹಾಳಾಗ್ಬೋದು, ಹೊಟ್ಟೆ ಉರಿ, ಎದೆಯುರಿಯಂತಹ ಸಮಸ್ಯೆಗಳು ಕಾಡ್ಬೋದು. ಇದರ ಜೊತೆಗೆ ಬಜ್ಜಿ, ಪಕೋಡ ಕೂಡ ರಾತ್ರಿ ಹೊತ್ತು ತಿನ್ನೋದು ಒಳ್ಳೇದಲ್ಲ. ರಾತ್ರಿ 8 ಗಂಟೆಯ ನಂತರ ಇವುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಇವುಗಳಿಂದ ಹೊಟ್ಟೆಯ ಸಮಸ್ಯೆ ಎದುರಾಗುವಂತಹ ಅಪಾಯ ಇರುತ್ತೆ. ಗ್ಯಾಸ್ ಹೆಚ್ಚಾಗ್ಬೋದು, ಜೀರ್ಣಕ್ರಿಯೆಗೆ ಹೊಡೆತ ಕೊಡ್ಬೋದು. ಇದರಿಂದ ನಿದ್ರೆಗೆ ತೊಂದರೆಯಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರ ಜೊತೆಗೆ ಟೀ ಕಾಫಿಯನ್ನು ಕೂಡ ರಾತ್ರಿ ಸ್ಟಾಪ್ ಮಾಡಿ, ಇದು ಒಳ್ಳೇದಲ್ವೇ ಅಲ್ಲ. ನಿಮ್ಗೇನಾದ್ರೂ ರಾತ್ರಿ ಹೊತ್ತು ಕಾಫಿ ಟೀ ಕುಡಿಯೋ ಅಭ್ಯಾಸ ಇದ್ರೆ ನಿಲ್ಲಿಸ್ಬಿಡಿ. ಹಾಗಾದ್ರೆ ರಾತ್ರಿ ಹೊತ್ತು ಯಾವ ಆಹಾರ ಪದಾರ್ಥಗಳನ್ನ ತಿಂದ್ರೆ ಒಳ್ಳೇದು ನೋಡೋಣ. ರಾತ್ರಿ ಹೊತ್ತು ಹೊಟ್ಟೆಗೆ ಭಾರ ಆಗುವಂತಹ ಆಹಾರಗಳನ್ನ ತಿನ್ನಬಾರ್ದು. ಲೈಟ್ ಫುಡ್ ತಿಂದ್ರೆ ನಿಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ರಾತ್ರಿ ಹೊತ್ತಲ್ಲಿ ಯಾವ ಆಹಾರಗಳನ್ನ ತಿನ್ನಬಾರ್ದು, ಇವುಗಳನ್ನ ತಿಂದ್ರೆ ಏನಾಗುತ್ತೆ ಅಂತ.
ವಯಸ್ಸಾದ್ಮೇಲೆ ನೀವು ಗಟ್ಟಿಮುಟ್ಟಾಗಿ ಕಾಯಿಲೆಗಳಿಂದ ದೂರ ಇರಬೇಕು ಅಂತ ಅಂದ್ರೆ ತಿನ್ನೋ ಫುಡ್ ಕಡೆ ಎಚ್ಚರ ಇರಲಿ, ಡಯಟ್ ಫಾಲೋ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.